Sexual minority community, garments worker, pale H I V ಸಮುದಾಯದವರು, ಅನಿಮಲ್ಸ್ ಅವರು, childrens, domestic workers, waste pickers, rag pickers.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಸೊ ಇವಾಗ ಏನು ನಾನು ಈ ಪ್ರೋಗ್ರಾಮ್ನ ಟೆಲಿಕಾಸ್ಟ್ ಮಾಡಿದೆ, ಆ ಪ್ರೋಗ್ರಾಮ್ನ ಈ ಒಂದು ರೆಕಾರ್ಡಲ್ಲಿ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಸೊ ಇದು ಹೊರಗಡೆ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ನಾವು ವಾಯ್ಸ್ ರೆಕಾರ್ಡ್ ಮಾಡ್ಕೋತೀವಿ.
ನಮ್ಮ ಸಮುದಾಯ ರೇಡಿಯೋ, ರೇಡಿಯೋ ಆಕ್ಟಿವ್ ತೊಂಬತ್ತು ಪಾಯಿಂಟ್ ನಾಲ್ಕು.
ಈಗ ಆಡಿಯೋಗೆ ಮಾಡೋಕ್ಕೇ ಅವಾಗ ತುಂಬ ಹೆದರ್ತಿದ್ರು.
ಹ್ಮ್
ಏಕೆಂದರೆ ನಮ್ಮ ಜರ್ನಿ ಬಗ್ಗೆ ಹೇಳ್ಕೊಂಡಾಗ ಎಲ್ಲಿ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೋ, ಫ್ಯಾಮಿಲಿಯವ್ರಿಗೆ ಗೊತ್ತಾಗ್ಬಿಡುತ್ತೋ ಅಂತೇಳಿ ಹೆಸರು ಚೇಂಜಸ್ಗಳನ್ನ ಮಾಡಿಕೊಂಡು ಅವ್ರು ಶೇರಿಂಗ್ ಮಾಡ್ಕೊಂಡಿದ್ದಾರೆ ಅವ್ರ ಜೀವನದ್ದು. ಆಮೇಲೆ ಎಷ್ಟೋ ಸತಿ ಆ ವಾಯ್ಸ್ ನೇಮ್ ಚೇಂಜ್ ಮಾಡ್ಕೊಂಡು ಮಾಡಿದ್ದಾರೆ. ಆಮೇಲೆ ನಾನು ಕೆಲವೊಂದು ಸಂದರ್ಭಗಳಲ್ಲಿ ಅವರು ಸಿಗ್ನಲಲ್ಲಿ ಕೇಳ್ತಾ ಇದ್ದಂಥ ಜಾಗ, ಬಸ್ತಿ ಕೇಳ್ತಾ ಇದ್ದಂಥ ಜಾಗಗಳಲ್ಲಿ ಹೋಗಿ ನಾನು ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ದೀನಿ.
ಸುರ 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 ಮೊರ ಸಿಂಗಾರಿ ನಾನು.
ಇವಾಗ ಇಲ್ಲಿ ಅನ್ನೆಸೆಸರಿ ಪ್ಲೇಸ್ ಇದೆ ಮತ್ತು ಅನ್ನೆಸೆಸರಿ ಇದು ಎಂಟಿ ಇದೆಯಲ್ವಾ, ಸೊ ಈ ಜಾಗನ ನಾವು ಪ್ಲೇ ಮಾಡಿ ಅಲ್ಲಿ ಏನು ಬರಲಿಲ್ಲ ಅಂತ ಅಂದಾಗ, ಸೊ ನಾನು ಆಟೋ ಡ್ರೈವರ್ ಫ್ರೆಂಡ್ ಆಗಿ ಮಾಡಿದಂಥ ಪಾತ್ರ.
ಹ್ಮ್
ಆನಿಯರ್ ಹೋಗೋ ಟೈಮಲ್ಲಿ ಕೆಲವರು ಕೇಳಿಸ್ಕೊಂಡಿರಲ್ಲ ಪ್ರೋಗ್ರಾಮ್ನ ಅವ್ರು ಮಾಡಿರೋದು. ಸೊ ಕೆಲವೊಂದು ಟೈಮಲ್ಲಿ ಅವ್ರಿಗೆ ಪ್ರೋಗ್ರಾಮ್ಸ್ ಬೇಕು ಅನ್ನೋ ಒಂದು ಪಕ್ಷದಲ್ಲಿ ಈ ಒಂದು ಇದರಲ್ಲಿ ಇರುತ್ತೆ. ಸೊ ಆ ಒಂದು ಮಟ್ಟಕ್ಕೆ ನನಗೆ ರೇಡಿಯೋ ಆಕ್ಟಿವ್ ಅನ್ನೋದು ನನಗೆ ಎಂಪವರ್ಮೆಂಟ್ ಮಾಡಿದೆ. ನಾನು ಅದ್ರ ಜೊತೆಗೆ ಬೇರೆಯವ್ರನ್ನೂ ಕೂಡ ಎಂಪವರ್ಮೆಂಟ್ ಮಾಡ್ತಾ ಇದ್ದೀನಿ. ಹತ್ತು ಸಾವಿರದ ಐನೂರು ಪ್ರೋಗ್ರಾಮ್ಸ್ಗಳನ್ನ ಇದಕ್ಕೆ ಅಪ್ಲೋಡ್ ಮಾಡಿದ್ದೀವಿ.
ಓ
ಸೊ ಈ ಮೌಸ್ ಹಿಂಗೆ ಇಟ್ಕೊಂಡಿದ್ದೀನಿ, ಹಿಂಗೆ ಮುಟ್ಟಕ್ಕೂ ನನಗೆ ಭಯ ಆಗೋದು. ಏಕೆಂದರೆ ಎಲ್ಲಿ ಮುಟ್ಟಿದ್ರೆ ಏನು ಹೊಂಟೋಗ್ಬಿಡುತ್ತೋ, ಏನು ಡಿಲೀಟ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯ. Zee Kannada D K D dance Karnataka ಡ್ಯಾನ್ಸಲ್ಲಿ ಸುಮಾರು ಒಂದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅನಿಸುತ್ತೆ.
ಹ್ಮ್ ಹ್ಮ್
ಸೊ ಆ ಒಂದು ಇದರಲ್ಲಿ ನಾನು ವಾಯ್ಸ್ ಕೊಟ್ಟಿರ್ತೀನಿ. ಮಾತಾಡಿ ಕಾಫಿ ಟೀ ಕುಡ್ದು ಪ್ರೋಗ್ರಾಮ್ ಏನಾದ್ರು ಮಾಡ್ಕೊಂಡು ಬಂದಿದ್ದ ಎಡಿಟಿಂಗ್ ಮಾಡಿ ಆಮೇಲೆ ಐದನೇ ಫ್ಲೋರ್ಗೆ ಹೋಗ್ತೀವಿ.
ಹ್ಮ್
ಐದನೇ ಫ್ಲೋರಲ್ಲಿ ಸ್ಟುಡಿಯೋ ಇರೋದು.
ಓಕೆ. ಇದು
ಇದು ಜಸ್ಟ್ ಎಡಿಟಿಂಗ್ ಮಾಡೋಕ್ಕೆ ಜಾಗ.
ಓಕೆ.
ಸೊ ಇದು ನಮಗೆ ಎಡಿಟಿಂಗ್ ಮಾಡೋಕ್ಕೆ ಕೊಟ್ಟಿರುವಂಥ ಜಾಗ. ಇವ್ರು ಬಂದು ಸುನೀತಾ ಅಂತ ಇಲ್ಲಿ. ಸೊ ಇವ್ರು ಬಂದು ನನ್ನ ಫ್ರೆಂಡು ಅಂತಲೇ ಹೇಳ್ಬೋದು. ತುಂಬಾ ಆಪ್ತರು. ನಾವು ಜೊತೆಲೆ ಕುತ್ಕೊಂಡು ಇಲ್ಲಿ ಟೀ ಕುಡಿಯೋದು.
ಹಾಂ
ಸೊ ಅವ್ರ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ, ನಮ್ಮ ಜೊತೆ ಕುತ್ಕೊಂಡು ಮಾತಾಡ್ಕೊಂಡು ಟೀ ಕುಡ್ಕೊಂಡು ನಮ್ಮ ಜೊತೆ ಪ್ರೋಗ್ರಾಮ್ಗಳಿಗೆಲ್ಲ ಸಪೋರ್ಟ್ ಮಾಡ್ತಾರೆ.
ಓಕೆ
ಸೊ ನಾನು ಕುತ್ಕೊಳ್ಳೋ ಜಾಗ ಬಂದು ಇದು. ಇದು ನನ್ನ ಟೇಬಲ್ಲು ಮತ್ತೆ ನನ್ನ ಸಿಸ್ಟಮು.
ಓಕೆ.
ಬಂದು ಬೆಳಗ್ಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಿ ಎಲ್ಲರ ಹತ್ರನೂ ಮಾತಾಡಿ
ಹ್ಮ್ ಅಂದರೆ ಎಡಿಟಿಂಗ್ ವರ್ಕ್ ಎಲ್ಲ ಕಂಪ್ಲೀಟಾಗಿ ಇಲ್ಲೇ ಆಗುತ್ತೆ.
ಇಲ್ಲೇ ಮಾಡೋದು.
ಎಷ್ಟು ಜನ ವರ್ಕ್ ಮಾಡ್ತಾರೆ ಇಲ್ಲಿ?
ನಾವು ಫೋರ್ ಮೆಂಬರ್ಸ್ ಇದ್ದೀವಿ.
ಹ್ಮ್
ಸೊ ಅದರಲ್ಲಿ ಇವತ್ತು ಇಬ್ರು ರೆಕಾರ್ಡಿಂಗ್ ಹೋಗಿದ್ದಾರೆ ಔಟ್ ಸೈಡು.
ಹ್ಮ್
ಸೊ ಏನೋ ಬೀದಿ ಬದಿ ವ್ಯಾಪಾರಿಗಳೇನೋ ಇದು ನಡೀತಿದೆ ಅಂತ.
ಹ್ಮ್ ಹ್ಮ್
ಇನ್ನು ನಾನು ಮತ್ತೆ ಆಶಾ ಇಬ್ರು ಇದ್ದೀವಿ. ಸೊ ನಾವೇನು ಪ್ರೋಗ್ರಾಮ್ಸ್ ಮಾಡ್ಕೊಂಡು ಬಂದಿರ್ತೀವಿ ಅದನ್ನ ಎಡಿಟಿಂಗ್ ಮಾಡಿ ಅದಕ್ಕೆ ಎಲ್ಲ ನಮ್ಮದೇ.
ಹ್ಮ್ ಓ, ನೀವೇ ಎಡಿಟಿಂಗ್ ಮಾಡಬೇಕಾ? ಓ, ಆಲ್ ಇನ್ ಒನ್ ಅಲ್ಲ ನೀವು ಹಾಗಾದ್ರೆ. ಎಡಿಟಿಂಗ್ ಎಲ್ಲ ಕಲ್ತ್ಕೊಂಡಿದ್ದೀರಾ?
ಓ
ಯಾವ ಥರ ಎಡಿಟಿಂಗ್ ಅಂದರೆ ವಿಡಿಯೋ ಎಡಿಟಿಂಗ್ ಇರುತ್ತಾ, audio editing ಇರುತ್ತಾ?
audio editing audio So ನಮ್ಮದು ಆಡಿಯೋ ಎಡಿಟಿಂಗ್ ಯಾವ ರೀತಿ ಇರುತ್ತೆ ಅಂದರೆ ಅಡೋಬ್ ಎಡಿಷನ್ ಅಂತ ಇದೊಂದು ಸಾಫ್ಟ್ವೇರ್ ಇರುತ್ತೆ.
ಹ್ಮ್
ಸೊ ಇದಕ್ಕೆ ನಾವು ಕ್ಲಿಕ್ ಮಾಡ್ತೀವಿ.
ನೋಡಿ, ರೇಡಿಯೋದಲ್ಲಿ ಆಡಿಯೋ ಎಡಿಟಿಂಗ್ ಹೆಂಗೆ ನಡೆಯುತ್ತೆ ಅಂತ ಇವಾಗ ಲೈವ್ ಆಗಿ ತೋರಿಸ್ತಾ ಇದ್ದಾರೆ.
ಸೊ ಇದು ಅಡೋಬ್ ಎಡಿಷನ್ ಆಪ್ಷನ್ನು.
ಹಾಂ
ಇಲ್ಲಿಗೆ ನಾವೇನು ಮಾಡ್ತೀವಿ, ಫೈಲ್ಗೆ ಹೋಗ್ತೀವಿ.
ಹ್ಮ್
ಫೈಲ್ಗೆ ಹೋಗಿ ನಾವು ಒಂದು ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ ಎಡಿಟಿಂಗ್ ಮಾಡೋದಕ್ಕೆ ಅಂತ.
ಹ್ಮ್
ನೋಡಿ, ಈ ಥರ ಆಡಿಯೋನ ಇದಕ್ಕೆ ಹಾಕೊಳ್ತೀವಿ.
ಹ್ಮ್.
ಸೊ ಅವಾಗ ಈ ಥರ ಫೈಲ್ ಇಲ್ಲಿಗೆ ಬಂದಿರುತ್ತೆ. ಸೊ ಇದಕ್ಕೆ ಬಂದಾದ್ಮೇಲೆ ನೋಡಿ ಈ ಥರ ಇರುತ್ತೆ ಅಡೋಬ್ ಎಡಿಷನ್ ಆಪ್ಷನ್ಸ್ ಎಡಿಟಿಂಗ್ ಮಾಡೋದಕ್ಕೆ.
ಹ್ಮ್.
ಸೊ ನಾವೇನು ಮಾಡ್ತೀವಿ, ಸ್ಕ್ರಾಲ್ ಮಾಡ್ಕೋತೀವಿ ಈ ಥರ ಸ್ಕ್ರಾಲ್ ಮಾಡಿಕೊಂಡು ಈ ಥರ ಹೋಮಿಗೆ ತಂದಿಡ್ತೀವಿ.
ಹ್ಮ್. ಹ್ಮ್.
ಸೊ ಇವಾಗ ಇಲ್ಲಿ ಅನ್ನೆಸೆಸರಿ ಪ್ಲೇಸ್ ಇದೆ ಮತ್ತು ಅನ್ನೆಸೆಸರಿ ಇದು ಎಂಟಿ ಇದೆಯಲ್ವಾ, ಸೊ ಈ ಜಾಗನ ನಾವು ಪ್ಲೇ ಮಾಡಿ ಅಲ್ಲಿ ಏನು ಬರಲಿಲ್ಲ ಅಂತ ಅಂದಾಗ ಸೊ ಅದನ್ನು ಹಿಂಗೆ ಮೌಸಲ್ಲಿ ಹಿಂಗೆ ಸೆಲೆಕ್ಟ್ ಮಾಡಿಕೊಂಡು ಸೊ ಇಲ್ಲಿ ಡಿಲೀಟ್ ಆಪ್ಷನ್ಸ್ ಒತ್ತೀವಿ.
ಹ್ಮ್. ಹ್ಮ್.
ಸೊ ಅದು ಅನ್ನೆಸೆಸರಿ ವಾಯ್ಸ್ ಆಗಿರ್ಬೋದು, ಬೇಡದಿರೋದೆಲ್ಲ ಅದು ಡಿಲೀಟ್ ಆಗುತ್ತೆ.
Okay okay. ಹ್ಮ್.
ಸೊ ಇವಾಗ ನಾನು ಡಿಲೀಟ್ ಮಾಡಿದೆ. ಇನ್ ಕೇಸ್ ಸಡನ್ ಆಗಿ ನಾವು ಎಡಿಟಿಂಗ್ ಮಾಡ್ತಾ ಮಾಡ್ತಾ ಇಂಪಾರ್ಟೆಂಟ್ ಏನಾದರೂ ಎಡಿಟ್ ಆಗಿಬಿಟ್ರೆ ತಕ್ಷಣ ಏನು ಮಾಡ್ತೀವಿ, ಕಂಟ್ರೋಲ್ ಝೆಡ್ ಹೊಡಿತೀವಿ.
ಹ್ಮ್. ಹ್ಮ್. ಹ್ಮ್.
ಕಂಟ್ರೋಲ್ ಝೆಡ್ ಹೊಡೆದಾಗ ಏನಾಗುತ್ತೆ, ನಾವು ಏನು ಡಿಲೀಟ್ ಆಗಿರುತ್ತೆ ಅದು ಬರುತ್ತೆ ಮತ್ತೆ.
ಓಕೆ.
ಸೊ ಇವಾಗ ನಾವು ಇದಕ್ಕೆ ಆಡಿಯೋ ನಾವು ಏನು ಮಾಡ್ಕೊಂಡು ಬಂದಿರ್ತೀವಿ ಅದನ್ನು ಸಿಸ್ಟಮ್ಗೆ ಇಲ್ಲಿ ರೆಕಾರ್ಡರ್ ಕನೆಕ್ಟ್ ಮಾಡ್ತೀವಿ.
ಹ್ಮ್.
ರೆಕಾರ್ಡರ್ ಕನೆಕ್ಟ್ ಮಾಡಿ ಆ ಫೈಲು ಡೆಸ್ಕ್ಟಾಪ್ ಮೇಲೆ ಕಾಪಿ ಪೇಸ್ಟ್ ಮಾಡ್ಕೊಳ್ತೀವಿ. ಏಕೆಂದರೆ ಕೆಲವೊಂದು ಟೈಮಲ್ಲಿ ಪವರ್ ಹೋಗೋ ಚಾನ್ಸಸ್ ಇರುತ್ತೆ, ಅಥವಾ ಏನಾದರೂ ಅಪ್ಡೇಟ್ ಕೇಳುವಂಥ ಚಾನ್ಸಸ್ ಇರ್ತಾಗ ಫೈಲ್ ಹೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಏನು ಮಾಡ್ತೀವಿ, ತಕ್ಷಣ ರೆಕಾರ್ಡರ್ ಕನೆಕ್ಟ್ ಮಾಡಿ ನಾವು ಅದನ್ನು ಸಿಸ್ಟಮ್ಗೆ ಹಾಕೋಬಿಟ್ಟು ಅಡೋಬ್ ಎಡಿಷನ್ ಓಪನ್ ಮಾಡಿ ಅಡೋಬ್ ಎಡಿಷನಲ್ಲಿ ಆ ಫೈಲ್ನ ಹಾಕಿ ಸೊ ಈ ಥರ ಎಡಿಟಿಂಗಿಗೆ ಹಾಕೊಳ್ತೀವಿ.
ಹ್ಮ್. ಹ್ಮ್.
ಸೊ ಈ ಥರ ಎಡಿಟಿಂಗ್ ಮಾಡಬೇಕಾದ್ರೆ ಈಗ ಅನ್ನೆಸೆಸರಿ ಇವಾಗ ಡಿಲೀಟ್ ಮಾಡಿದ್ದೀನಿ.
ಹ್ಮ್.
ಸೊ ಕಂಟ್ರೋಲ್ ಝೆಡ್ ಹೊಡೆದ್ರೆ ತಕ್ಷಣ ಅದು ಬರುತ್ತೆ. ಸೊ ಇಂಪಾರ್ಟೆಂಟ್ ಏನಾದರೂ ಮಿಸ್ ಆಯಿತು ಅಂದರೆ, ಹಾಯ್ ಆಶಾ, ಇವ್ರು ನನ್ನ ಕೊಲೀಗ್ ಆಶಾ ಅಂತ.
ಓಕೆ.
ನಾನು ಮತ್ತು ಆಶಾ ಸುಮಾರು ಒಂದು ಎಂಟೊಂಬತ್ತು ವರ್ಷಗಳಿಂದ ಜೊತೆಲೇ ಕಾರ್ಯನಿರ್ವಹಿಸ್ಕೊ ಬರ್ತಾ ಇದ್ದೀವಿ. ಸೊ ಆವಾಗ ಇದು ಮತ್ತೆ ಆಡಿಯೋ ಬರುತ್ತೆ.
ಹಾಂ ಹಾಂ.
ಸೊ ಅದಾದಮೇಲೆ ಏನು ಮಾಡ್ತೀವಿ, ಕಂಪ್ಲೀಟಾಗಿ ಎಡಿಟಿಂಗ್ ಮಾಡಿ ಒಂದು ಫೈಲ್ಗೆ ಇಲ್ಲಿ ಹೋಗಿ ನಮ್ದೇನು ಜಿಂಗಲ್ಸು ಪ್ರೋಮೋ ಇರುತ್ತೆ, ಸೊ ಅದನ್ನು ಹಿಂದೆ ಮುಂದೆ ಹಾಕಿ, ಸೊ ಆ ಪ್ರೋಗ್ರಾಮ್ ಆದಮೇಲೆ ಅದ್ರಕ್ಕೆ control A, control C, control N, control V ಹೊಡೆದ್ಬಿಟ್ಟು ಸೊ ಕಂಟ್ರೋಲ್ ಎಸ್ ಹೊಡೆದು ಫೈನಲಿ ಒಂದು ಪ್ರೋಗ್ರಾಮ್ ರೆಡಿ ಆಗುತ್ತೆ.
ಹ್ಮ್. ಹ್ಮ್.
ಅದಕ್ಕೊಂದು ಹೆಸರು ಕೊಟ್ಬಿಟ್ಟು ಸೊ ಅದನ್ನೇನು ಮಾಡ್ತೀವಿ, ಡೆಸ್ಕ್ಟಾಪ್ ಮೇಲೆ ಸೇವ್ ಮಾಡ್ಕೊಳ್ತೀವಿ. ಅದಾದಮೇಲೆ ಸೊ ನಾವು ಗೂಗಲ್ ಇದಕ್ಕೆ ಹೋಗ್ಬಿಟ್ಟು ಸೊ ಫೇಸ್ಬುಕ್ ಲಾಗಿನ್ ಆಗ್ತೀವಿ.
ಹ್ಮ್.
ಸೊ ಅದಾದಮೇಲೆ ಸೌಂಡ್ ಕ್ಲೌಡ್ ಅಂತ ಇದೆ.
ಹ್ಮ್.
ಈ ಸೌಂಡ್ ಕ್ಲೌಡ್ ಆ್ಯಪಲ್ಲಿ ಏನಾಗುತ್ತೆ ಅಂದರೆ, ಸೊ ನಾವು ಮಾಡಿದಂಥ ಕಾರ್ಯಕ್ರಮಗಳನ್ನ ಇದಕ್ಕೆ ಅಪ್ಲೋಡ್ ಮಾಡ್ತೀವಿ.
ಹ್ಮ್.
ಕೆಲವೊಂದು ಟೈಮಲ್ಲಿ ಆನ್ ಏರ್ ಹೋಗೋ ಟೈಮಲ್ಲಿ ಕೆಲವ್ರು ಕೇಳಿಸ್ಕೊಂಡಿರಲ್ಲ ಪ್ರೋಗ್ರಾಮ್ನ ಅವ್ರು ಮಾಡಿರೋದು. ಸೊ ಕೆಲವೊಂದು ಟೈಮಲ್ಲಿ ಅವ್ರಿಗೆ ಪ್ರೋಗ್ರಾಮ್ಸ್ ಬೇಕು ಅನ್ನೋ ಒಂದು ಪಕ್ಷದಲ್ಲಿ ಈ ಒಂದು ಇದರಲ್ಲಿ ಇರುತ್ತೆ ಅವ್ರದ್ದು ಪ್ರೋಗ್ರಾಮ್ಸ್ಗಳು.
ಓಕೆ, ನಿಮ್ಮ channel name?
Ninety point four radio active C R ninety point four ಇದು ನಮ್ಮ ಚಾನಲ್ ನೇಮು, ಮತ್ತು ಇದು ನಮ್ಮ ಚಾನಲ್ದು ಸೌಂಡ್ ಕ್ಲೌಡ್ ಇದ್ರದ್ದು.
ಹ್ಮ್ ಹ್ಮ್. ಓಕೆ.
ಸೊ ನಾವಿವಾಗ ಆಲ್ರೆಡಿ ಹತ್ತು ಸಾವಿರದ ಐನೂರು ಪ್ರೋಗ್ರಾಮ್ಸ್ಗಳನ್ನ ಇದಕ್ಕೆ ಅಪ್ಲೋಡ್ ಮಾಡಿದ್ದೀವಿ. ಸೊ Following ಬಂದು ಹದಿನೈದು ಇದೆ.
Oh my god.
ಸೊ ಫಾಲೋವರ್ಸ್ ಬಂದು ಸಾವಿರದ ಐವತ್ತ್ಮೂರು ಜನ ಇದ್ದಾರೆ ಈ ಒಂದು ಸೌಂಡ್ ಕ್ಲೌಡಲ್ಲಿ.
ಹ್ಮ್. ಹ್ಮ್.
ಸೊ ಇದ್ರೊಳಗಡೆ ಕೆಲವೊಂದು ಸೌಂಡ್ ಕ್ಲೌಡ್ ಬರೋಕ್ಕೂ ಮುಂಚೆನೂ ಪ್ರೋಗ್ರಾಮ್ಸ್ ಇದೆ. ಟೋಟಲ್ ಇಲ್ಲಾಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪ್ರೋಗ್ರಾಮ್ಸ್ಗಳು ನಮ್ಮಲ್ಲಿರುತ್ತೆ.
ಓಕೆ, ಯಾವ್ಯಾವ ಕ್ಯಾಟಗರಿ ಪ್ರೋಗ್ರಾಮ್ ಎಲ್ಲ ಇರುತ್ತೆ?
ಸೊ ನಮ್ಮಲ್ಲಿ ಇದೇ ಕ್ಯಾಟಗರಿ ಅಂತಿಲ್ಲ. For example sexual minority community, garments worker, pale H I V ಸಮುದಾಯದವರು, ಅನಿಮಲ್ಸ್ ಅವರು, childrens, domestic workers, waste pickers, rag pickers, so ಆಮೇಲೆ ಬೀದಿ ಬದಿ ವ್ಯಾಪಾರಿಗಳು, ಸೆಕ್ಸ್ ವರ್ಕರ್ ಮಾಡುವಂಥವ್ರು, ಆಮೇಲೆ ಹೀಗೆ ಹಲವಾರು ಕಮ್ಯುನಿಟಿಯವ್ರನ್ನ ನಾವು ಕಾರ್ಯಕ್ರಮಗಳಲ್ಲಿ ಸಂದರ್ಶನ ಮಾಡ್ತೀವಿ.
ಹ್ಮ್. ಹ್ಮ್.
ಸೊ ರೇಡಿಯೋ ಆ್ಯಕ್ಟಿವ್ ಅನ್ನೋದು ಒಂದು ಇದಕ್ಕೆ ಸೀಮಿತ ಅದಕ್ಕೆ ಸೀಮಿತ ಅಂತ ಇಲ್ಲ.
ಹ್ಮ್.
ಸೊ ಓವರಾಲ್ ಎಲ್ಲ ಥರ ಇಶ್ಯೂಸ್ಗಳನ್ನು ಕೂಡ ಥ್ರೂ ರೇಡಿಯೋ ಮುಖಾಂತರ, ಕಾರ್ಯಕ್ರಮದ ಮುಖಾಂತರ ಮಾಡೋದಕ್ಕೆ ನಾವು ಇದು ಮಾಡ್ತೀವಿ. ಈ ರೇಡಿಯೋ ಆ್ಯಕ್ಟಿವ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ನಮಗೆ ಕಮ್ಯುನಿಟಿಯವ್ರಿಗಾಗಿರ್ಬೋದು ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ ಆಗಿರ್ಬೋದು, ನಿಮ್ಮಲ್ಲಿರುವಂಥ ಐಡಿಯಾಸ್ಗಳನ್ನ ಥ್ರೂ ರೇಡಿಯೋ ಮುಖಾಂತರ, ಅದರಲ್ಲೂ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ರೀಚ್ ಔಟ್ ಮಾಡೋದಕ್ಕೆ ಒಂದೊಂದು ಅವಕಾಶ.
ಓಕೆ, ನೀವು ಇದನ್ನೆಲ್ಲ ಕಲ್ತಿದ್ರ ಮುಂಚೆನೆ? ಇದು ಕಂಪ್ಯೂಟರ್ ವರ್ಕು ಏನಾದರೂ ಬರ್ತಾ ಇತ್ತಾ?
ಅಯ್ಯೋ ಕಲ್ತಿದ್ದೀನಿ ಅಂತ ಹೇಳ್ತೀರಾ. ರೇಡಿಯೋ ಆ್ಯಕ್ಟಿವ್ಗೆ ನಾನು ಸ್ಟಾರ್ಟಿಂಗ್ ಹೆಜ್ಜೆ ಇಟ್ಟಾಗ ಅವಾಗ ಆಫೀಸ್ ಬಂದು ಮಹಾರಾಣಿ ಕಾಲೇಜ್ ಹತ್ರ ಇತ್ತು. ಸೊ ಈ ಮೌಸ್ ಹಿಂಗೆ ಇಟ್ಕೊಂಡಿದ್ದೀನಿ, ಹಿಂಗೆ ಮುಟ್ಟಕ್ಕೂ ನನಗೆ ಭಯ ಆಗೋದು. ಯಾಕೆಂದರೆ ಎಲ್ಲಿ ಮುಟ್ಟಿದ್ರೆ ಏನು ಹೊಂಟೋಗ್ಬಿಡುತ್ತೋ, ಏನು ಡಿಲೀಟ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯ.
ಓಕೆ.
ಯಾಕೆಂದರೆ ನಾವು ಅಷ್ಟು ವರ್ಷ ಸಮುದಾಯದಲ್ಲಿ ಯಾವುದೇ ಕಂಪ್ಯೂಟರ್ ಜೊತೆ ಆಗಿರ್ಬೋದು, ಬೇರೆ ಬೇರೆ ಜೊತೆ ನಾವು ಕೆಲಸ ಮಾಡಿಲ್ಲ. ರೇಡಿಯೋ ಆ್ಯಕ್ಟಿವ್ ಬಂದ ಮೇಲೇ ನಾನು ಕಂಪ್ಯೂಟರ್ ಅಂದ್ರೇನು, ಸೊ ಇದರಲ್ಲಿ ಯಾವ್ಯಾವ ಥರ ಇರುತ್ತೆ ಅನ್ನೋದನ್ನ ನಾನು ಕಂಪ್ಲೀಟಾಗಿ ಕಲ್ತ್ಕೊಂಡಿದ್ದು.
ಹ್ಮ್
ತಕ್ಷಣ ಕಲ್ತ್ಕೊಳ್ಳಿಲ್ಲ. Every day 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 by day ಅವರೆಲ್ಲ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಯಾವ ರೀತಿ ಅನೌನ್ಸ್ ಮಾಡ್ತಾರೆ, ಯಾವ ರೀತಿ ಎಡಿಟಿಂಗ್ ಮಾಡ್ತಾರೆ ಅಂತ ಸುಮಾರು ನಾನು ಒಂದು ಎರಡು ಮೂರು ದಿನ ವಾಚ್ ಮಾಡಿದೆ.
ಹ್ಮ್ ಹ್ಮ್
ಸೊ ಯಾವ ಥರ ಮಾಡ್ತಾರೆ ಹೆಂಗೆ ಅಂತ. ಸೊ ಅದನ್ನು ನೋಡಿ ನೋಡಿನೇ ಕಲಿತೆ ನಾನು. ಯಾವುದೇ ಕ್ಲಾಸಸ್ಗಾಗಿರ್ಬೋದು ಅಥವಾ ಯಾವುದೇ ಟ್ರೈನಿಂಗಿಗಾಗಿರ್ಬೋದು ನನಗೆ ಹೋಗಿ ನಾನು ಕಲ್ತಿಲ್ಲ. ನನ್ನ ರೇಡಿಯೋ ಆ್ಯಕ್ಟಿವಲ್ಲಿ ಯಾರು ನನ್ನ ಕೊಲೀಗ್ಸ್ಗಳಿದ್ದಾರೆ, ಸೊ ಅವ್ರ ಹತ್ರದಿಂದ ನಾನು ಒಂದೊಂದು ಒಂದೊಂದೇ ನೋಡಿ ನೋಡಿ ಕಲ್ತ್ಕೊಂಡಿದ್ದೀನಿ.
ಹ್ಮ್ ಓಕೆ
ಸೊ ಹಾಗಿದೆ ಅಷ್ಟು ಕಲ್ತು ಇವತ್ತು ನಾನು ಅವ್ರಿಗೆ ಹೇಳ್ಕೊಳ್ಳೋವಂಥ ಲೆವೆಲ್ಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು.
ಓಕೆ, ತುಂಬ ಎಕ್ಸ್ಪರ್ಟ್ ಆಗಿದ್ರೆ. ಹಾಗಾದ್ರೆ ನೀವೊಂದು ಎಡಿಟ್ ಮಾಡಿರೋದು ಯಾವುದಾದ್ರೂ ವಾಯ್ಸು ಏನಾದರೂ ಪ್ಲೇ ಮಾಡ್ಬೋದಾ ನಿಮ್ಮದೇ ಪ್ರೋಗ್ರಾಮ್ದು?
ಖಂಡಿತವಾಗ್ಲೂ. ಸೊ ನನ್ನದೇ ಪ್ರೋಗ್ರಾಮ್ದು ನಾನು ಇದನ್ನು ಮಾಡ್ತೀನಿ ನೋಡಿ. ಇದು ನಮ್ಮದು ರೇಡಿಯೋ ಜಿಂಗಲ್ಲು.
ನಮ್ಮ ಸಮುದಾಯ ರೇಡಿಯೋ ರೇಡಿಯೋ ಆಕ್ಟಿವ್ ತೊಂಬತ್ತು ಪಾಯಿಂಟ್ ನಾಲ್ಕು ಮೆಗಾ ಹರ್ಟ್ಸ್.
ಸೊ ಇದು ನನ್ನ ವಾಯ್ಸ್. ಸೊ ಇವಾಗ ಏನು ಇದು ಕಾರ್ಯಕ್ರಮ ನಾನು ಮಾಡಿರ್ತೀನಿ, ಈ ಒಂದು ರೆಕಾರ್ಡಲ್ಲಿ ನಾನು ವಾಯ್ಸ್ ರೆಕಾರ್ಡ್ನ ಮಾಡ್ಕೊಳ್ಳೋದು.
ಓಕೆ.
ಸೊ ಇವಾಗ ಏನು ನಾನು ಈ ಪ್ರೋಗ್ರಾಮ್ನ ಟೆಲಿಕಾಸ್ಟ್ ಮಾಡಿದೆ, ಆ ಪ್ರೋಗ್ರಾಮ್ನ ಈ ಒಂದು ರೆಕಾರ್ಡಲ್ಲಿ ನಾನು ರೆಕಾರ್ಡ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಸೊ ಇದು ಹೊರಗಡೆ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ನಾವು ವಾಯ್ಸ್ ರೆಕಾರ್ಡ್ ಮಾಡ್ಕೋತೀವಿ. ಸೊ ರೆಕಾರ್ಡ್ ಮಾಡಿಕೊಂಡು ಅದನ್ನು ಸಿಸ್ಟಮು ಕನೆಕ್ಟ್ ಮಾಡಿ ಎಡಿಟಿಂಗ್ ಮಾಡ್ತೀವಿ.
ಹ್ಮ್
ಸೊ ಇಲ್ಲಿ ಇದ್ದಂಥ ವಾಯ್ಸು, ಅಲ್ಲಿಗೆ ಬಂದಂಥ ವಾಯ್ಸು, ಆಮೇಲೆ ಲಾಸ್ಟ್ ಫೈನಲ್ ಆಗಿ ಒಂದು ಪ್ರೋಗ್ರಾಮ್ ಅಂತ ಬರುತ್ತೆ, ಅದು ವಾಯ್ಸ್ ಕಂಪ್ಲೀಟಾಗಿ ಫಿಲ್ಟರ್ ಆಗುತ್ತೆ.
ಹ್ಮ್
ಸೊ ನಾವೀಗ ಹೊರಗಡೆ ಮಾತಾಡಿದ್ದೇ ಬೇರೆ, ಇಲ್ಲಿ ಬಂದು ಎಡಿಟಿಂಗ್ ಮಾಡಿದಾಗಲೇ ವಾಯ್ಸ್ ಒಂಥರ ಕ್ಲಿಯರಾಗಿ ಕೇಳಿಸುತ್ತೆ. ಸೊ ನಾವು ವಾಯ್ಸ್ ಮಾಡ್ಯುಲೇಷನ್ ಮಾಡಿ ಹಿಂಗೆಲ್ಲ ಮಾಡ್ತೀವಿ ಅಂತ. ಸೊ ಅದಾದಮೇಲೆ ಏನು ಮಾಡ್ತೀವಿ, ಇಲ್ಲಿ ಯು ಎಸ್ ಪಿ ಇದ್ದಿರುತ್ತೆ.
ಹ್ಮ್
ಸೊ ಇದನ್ನು ನಾವು ಸಿಸ್ಟಮ್ ಕನೆಕ್ಟ್ ಮಾಡಿಕೊಂಡು ಆ ಪ್ರೋಗ್ರಾಮ್ನ ತೊಗೊಳ್ತೀವಿ.
ಹ್ಮ್ ಓಕೆ.
ಸೊ ಈ ಥರ ಇಲ್ಲಿ ಆಪ್ಷನ್ ಇರುತ್ತೆ ಹಿಂಗೆ.
ಹ್ಮ್
ಸೊ ಅದನ್ನು ಹಿಂಗೆ ಕನೆಕ್ಟ್ ಮಾಡಿದಾಗ ಸೊ ರೆಕಾರ್ಡ್ರು ಕನೆಕ್ಟ್ ಆಗುತ್ತೆ.
ಡಂಪ್ ಮಾಡ್ಕೊಳ್ತೀರಾ ಅಲ್ಲಿಗೆ ಸಿಸ್ಟಮ್ಗೆಲ್ಲ?
ಹಾಂ, ಅದರೊಳಗಡೆ ಡಂಪ್ ಮಾಡ್ಕೋತೀವಿ. ಇಲ್ಲಿ ಆರ್ ಜೆ ಪ್ರಿಯಾಂಕಾ ಅಂತ ಏನಿದೆ ಇದ್ರೊಳಗಡೆ ರೆಕಾರ್ಡರ್ದು, ಸೊ ಅದರೊಳಗಡೆ ಡಂಪ್ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ನೋಡಿ, ಈ ಥರ ಫೋಲ್ಡರ್ಸ್ಗಳಿರುತ್ತೆ. ಸೊ ಆ ಫೋಲ್ಡರ್ಸ್ಗಳಲ್ಲಿ ಈ ಥರ ಪ್ರೋಗ್ರಾಮ್ಸ್ ಇರುತ್ತೆ.
ಹ್ಮ್ ಹ್ಮ್
ಅದನ್ನೇನು ಮಾಡ್ತೀವಿ, ಕಟ್ ಆದರೂ ಮಾಡ್ಕೊಳ್ತೀವಿ ಅಥವಾ ಡೈರೆಕ್ಟಾಗಿ ಎಡಿಟಿಂಗ್ ಆಪ್ಷನ್ಸ್ಗೆ ಹೋಗ್ಬಿಡ್ತೀವಿ. So Cut and paste ಮಾಡಿ ಡೆಸ್ಕ್ಟಾಪ್ ಮೇಲೆ ಹಾಕೊಂಡು ಆಮೇಲೆ ಈ ಥರ ಎಡಿಟಿಂಗ್ ಮಾಡಿ, ಸೊ ಒಂದು ಪ್ರೋಗ್ರಾಮ್ ಮಾಡಿ ಆ ಒಂದು ಪ್ರೋಗ್ರಾಮ್ನ ಆನ್ ಏರ್ ಕಳಿಸಿ ಈ ಥರ ಸೌಂಡ್ ಕ್ಲೌಡ್ಗೆ ಅಪ್ಲೋಡ್ ಮಾಡಿದ್ರೆ ಕಂಪ್ಲೀಟ್ ಮುಗೀತು ಅಂತ ಅರ್ಥ.
okay.
ಸೊ ಅದನ್ನೇನು ಮಾಡ್ತೀವಿ ನಾವು, ನಮ್ಮ ಒಂದು ಏನು ಪೇಜ್ಗಳಿದೆ, ರೇಡಿಯೋ ಆ್ಯಕ್ಟಿವ್ ಪೇಜ್ ಆಗಿರ್ಬೋದು ಅಥವಾ ನಮ್ಮ ಪರ್ಸ್ನಲ್ ಪೇಜ್ ಆಗಿರ್ಬೋದು, ಸೊ ಅದಕ್ಕೆ ನಾವು ಡೇ ಬೈ ಡೇ ಪೋಸ್ಟ್ ಮಾಡ್ತೀವಿ.
ಹ್ಮ್
ನಾವೇನು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿರ್ತೀವಿ, ಸೊ ಅದನ್ನು ಪೋಸ್ಟ್ ಮಾಡ್ತೀವಿ.
ಓಕೆ
ಇದು ಬಂದು ನಂದು ಆರ್ ಜೆ ಪ್ರಿಯಾಂಕಾ ನನ್ನ ಪರ್ಸ್ನಲ್ದು. ಇದು ಬಂದು ನಂದು ಆಫೀಸ್, ಅಂದರೆ ನಾನು ಪೇಜ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಲ್ವಾ, ಸೊ ಅದಿದು. ಸೊ ಅದರಲ್ಲಿ ಏನು ಮಾಡ್ತೀನಿ ನಾನು, ಡೇ ಬೈ ಡೇ ಏನೇನು ಕಾರ್ಯಕ್ರಮಗಳನ್ನ ಮಾಡಿರ್ತೀನಿ, ಏನೇನು ಶೋ ಮಾಡಿರ್ತೀನಿ, ಸೊ ಅದನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನೋಡಿ ಈ ಥರ.
Okay okay okay.
ಅಂದರೆ ನೀವು ಬೇಸ್ಡ್ ನಿಮ್ಮ ಕಮ್ಯುನಿಟಿ ಪರವಾಗಿ ಕೆಲಸ ಮಾಡ್ತೀರಾ, ನಿಮ್ಮ ಕಮ್ಯುನಿಟಿಯವರ ಧ್ವನಿಯಾಗಿ ಕೆಲಸ ಮಾಡ್ತೀರಾ.
ನಮ್ಮನ್ನ ನಮ್ಮ ಕಮ್ಮಿ ಮಾಡ್ತಾ ಇದ್ದೀನಿ.
ನಿಮ್ಮ
ಅದ್ರ ಜೊತೆಗೆ ವೇಸ್ಟ್ ಪಿಕ್ಕರ್ಸ್ ಸಮುದಾಯಕ್ಕೂ ಕೂಡ ಮಾಡ್ತೀನಿ. ಇದೇ ಇದಕ್ಕೆ ಅಂತ ನಾನು ಸ್ಟಿಕ್ ಆನ್ ಆಗಿಲ್ಲ ಎಲ್ಲಿಗೂ. ಏಕೆಂದರೆ ನಮ್ಗೆ ವಾಯ್ಸ್ ನಮ್ಗೆ ಇಂಪಾರ್ಟೆಂಟ್ ಅಂದಾಗ ನಾವು ನಮ್ಮ ಒಂದು ಸಮುದಾಯಕ್ಕೆ ಯಾಕೆ ನಾವು ಸ್ಟಿಕ್ ಆನ್ ಆಗಬೇಕು, ಕಾಮನ್ ಪೀಪಲ್ಗಳಿಗೂ ಕೂಡ ನಾವು ಧ್ವನಿ ಆಗಿದ್ರೆ ತುಂಬ ಒಳ್ಳೇದಂತ ಹೇಳಿ. ಸೊ ಎಲ್ಲ ಥರದ ವಿಷಯಗಳನ್ನು ಕೂಡ ಮಾಡ್ತೀವಿ. ನಮ್ಮದು ಟ್ರಾನ್ಸ್ಜೆಂಡರ್ ರಿಮೆಂಬರ್ಸ್ ಡೇ ಆಯಿತು. ಸೊ ಆ ಒಂದು ಪ್ರೋಗ್ರಾಮ್ಸ್ ಮಾಡಿರೋದು, ಈ ಫೋಟೋ ಬಂದು. ಆಮೇಲೆ ಕ್ಯಾಬ್ ಡ್ರೈವರ್ಗಳಿಗೆ ಏನು ಪ್ರಾಬ್ಲಮ್ ಆಗುತ್ತೆ, ಐಶ್ವರ್ಯದು ಬ್ಯೂಟಿಷಿಯನ್ ಇದೆಯಲ್ಲ ಅದನ್ನು ಮಾಡಿರೋದು. ಸೊ ಬೇರೆ ಬೇರೆ ನಮ್ಮ ಸಮುದಾಯದವರು ಏನೇನೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಲೈಫ್ ಲೀಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಸೊ ಪ್ರತಿಯೊಂದು ಇದನ್ನು ಕೂಡ ನಾನು ಥ್ರೂ ರೇಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಜನಗಳಿಗೆ. ಸೊ ಇದೆಲ್ಲ ನಾನು ಅವಾಗ ಜೀ ಕನ್ನಡಗೆ ಹೋಗಿದ್ದೆ.
ಸೂಪರ್, ನೈಸ್. ಹ್ಞೂ
Zee Kannada D K D dance Karnataka ಡ್ಯಾನ್ಸಲ್ಲಿ ಸುಮಾರು ಒಂದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅನಿಸುತ್ತೆ.
ಹ್ಞೂ
ಸೊ ಆ ಒಂದು ಇದರಲ್ಲಿ ನಾನು ವಾಯ್ಸ್ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋಗೆ ನಂದು ಧ್ವನಿ ಬರುತ್ತೆ.
ಓಕೆ.
ಆ ಧ್ವನಿಲಿ ಆದಮೇಲೆ ನಮ್ಮನ್ನ ಅಲ್ಲಿ ಕರೆಸಿ ನಮ್ಮ ಸ್ಟೋರೀಸ್ಗಳೆಲ್ಲ ಅವ್ರು ಕೇಳಿ ಸೊ ಅಲ್ಲಿ ತೆಕ್ಕೊಂಡಂಥ ಪಿಕ್ಚರ್ಗಳಿವೆಲ್ಲ.
ಓ ನೈಸ್, ಹಾಗಾದ್ರೆ ಸೂಪರ್ ಅಲ್ಲ.
ಡಿ ಕೆ ಡಿಗೆ ಹೋಗಿದ್ದು. ಮತ್ತು ಇವ್ರು ರವಿ ಮಾಸ್ಟರ್ ಅಂತ ಏನಿದ್ದಾರೆ, ಸೊ ಇವ್ರು ನನಗೆ ರೆಗ್ಯುಲರ್ ಕಾಂಟ್ಯಾಕ್ಟಲ್ಲೂ ಇದ್ದಾರೆ. ಮತ್ತು ಹೇಳ್ತಾರೆ ನೀವು ಡ್ಯಾನ್ಸ್ಗೂ ಕೂಡ ಮಾಡ್ಬೋದು, ಯಾಕೆ ನೀವು ಇದನ್ನ ಇನಿಷಿಯೇಟಿವ್ ತೊಗೊಂಡು ನಡೆಸಬಾರ್ದು ಅಂತೆಲ್ಲ ಕೇಳ್ತಾರೆ. ಸೊ ನಾನು ಆಗಲೇ ಹೇಳಿದ್ನಲ್ಲ ವಾರಸ್ದಾರ ಇದು ವಿ ಏನು ನೀನಾದೇನ ಸೀರಿಯಲಲ್ಲಿ, ಸೊ ನೀನಾದೇನ ಸೀರಿಯಲ್ದು ಇದು ವಿಡಿಯೋ. ಸೊ ನಾನು ಆಟೋ ಡ್ರೈವರ್ ಫ್ರೆಂಡಾಗಿ ಮಾಡಿದಂಥ ಪಾತ್ರ.
ತುಂಬ ನೀವೇ ಯಾವುದೇ ಸೀರಿಯಲ್ ಮಾಡಿದ್ದೀರಾ, ಸಿನಿಮಾ ಮಾಡಿದ್ದೀರಾ, ಎಲ್ಲ ಇಂಟರ್ವ್ಯೂಸ್ ಎಲ್ಲ ಇರುತ್ತೆ.
ಹೌದು, ಅದೆಲ್ಲ ನಾನು ಇದರೊಳಗಡೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೌದು, ಇದ್ರೊಳಗೂ ಕೂಡ ನಾನು ಸಾಕಷ್ಟು ಇವಾಗ ಆವಾಗ ಸಿದ್ದರಾಮಯ್ಯ ಅವ್ರ ಜೊತೆ ಪ್ರೋಗ್ರಾಮ್ಸ್ ಮಾಡಿದ್ದು ಹಾಕೊಂಡಿದ್ದೀನಿ. ಸೊ ನಾನು ಏನು ಇಂಟರ್ವ್ಯೂಗೆ ಹೋಗಿದ್ದೆ, ನಮ್ಮ Digital Maadhyama ಅನ್ನೋ ಒಂದಿದು, ಆ ಒಂದು ಫೋಟೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ.
ನಿಮಗೊಂದು ಐಡಿಯಾ ಸಿಕ್ತಾ ಪ್ರಿಯಾಂಕಾ? ಯಾಕೆಂತ ಹೇಳಿದರೆ ಮೀಡಿಯಾಕ್ಕೆ ಬಂದಮೇಲೆ ಒಂದು ರೀತಿ ಬರೋಕ್ಕಿಂತ ಮುಂಚೆ ಒಂದು ಪ್ರೋಗ್ರಾಮ್ ಅಂದರೆ ವಿಡಿಯೋ ಅಲ್ಲ, ಬರೀ ವಾಯ್ಸ್ ಓವರಲ್ಲೇ ಇಷ್ಟೊಂದು ಮಾಡಬೇಕು ಅಂತ ಹೇಳಿದಾಗ ಇಷ್ಟೊಂದೆಲ್ಲ ಪ್ರೊಸೆಸ್ ಇರುತ್ತೆ ಅಂತ ನಿಮಗೆ
ಸಿ ಖಂಡಿತ ಅಂದ್ಕೊಂಡಿರಲಿಲ್ಲ. ನನಗೆ ಈ ಒಂದು ರೇಡಿಯೋ ಮೀಡಿಯಾ ಅನ್ನೋದೇ ಗೊತ್ತಿರಲಿಲ್ಲ. ಏಕೆಂದರೆ ನಿಮಗೆ ಗೊತ್ತು ಪ್ರೀವಿಯಸ್ಸಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಸಮುದಾಯದವರು ಹಿಂಜರಿತಿದ್ರು, ಒಂದು ಮಾಧ್ಯಮದಕ್ಕಾಗಲಿ ಒಂದು ಇದಕ್ಕಾಗಲಿ ಮಾತಾಡೋದಕ್ಕೆ ಹಿಂಜರಿತಿದ್ರು. ಯಾಕೆಂದರೆ ಕೆಲವೊಂದು ಟೈಮಲ್ಲಿ ನಾವು ಹೇಳಿದಂಥ ವಿಚಾರಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ನಾವು ತೊಗೊಂಡು ಕೊಟ್ಟಿರೋದೇ ಒಂಥರ, ಅದರಲ್ಲಿ ಟೆಲಿಕಾಸ್ಟ್ ಆಗೋದಾಗಿರ್ಬೋದು ಅಥವಾ ಪ್ರಿಂಟ್ ಮೀಡಿಯಾಗಳಲ್ಲಿ ಅವ್ರು ತೋರಿಸೋವಂಥದ್ದಾಗಿರ್ಬೋದು ವಿಭಿನ್ನವಾಗಿತ್ತು. ಅದರಿಂದ ಏನಾಗ್ತಿತ್ತು, ಸ್ವಲ್ಪ ಹೆದರ್ತಿದ್ರು.
ಆ ರೀತಿಯೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾಂ, ಆ ಥರನೂ ಆಗಿದೆ. ಬಟ್ ಆಮೇಲೆ ಹೆದರ್ತಿದ್ರು. ಯಾವಾಗ ಕಾಲಕ್ರಮೇಣ ಎಲ್ಲ ಒಂದೊಂದೇ ಒಂದೊಂದೇ ತಿಳಿತಾ ತಿಳಿಸ್ತಾ ಹೋಯಿತು. ಸೊ ಆವಾಗ ನಾವು ಕೂಡ ಇಷ್ಟು ಮಟ್ಟಿಗೆ ಬಂದು ಮಾತಾಡೋವಂಥ ಒಂದು ಕಾನ್ಫಿಡೆಂಟ್ ಆಗಿರ್ಬೋದು, ಒಂದು ಲೆವೆಲ್ ಆಗಿ ಬಿಲ್ಡ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ.
Okay, after post production work ಇಲ್ಲಿ ನಡೆಯುತ್ತೆ, ಎಡಿಟಿಂಗು ಎಲ್ಲ ಕಂಪ್ಲೀಟ್ ಆಗಿ.
ಹೌದು,
ಇವಾಗ ನೆಕ್ಸ್ಟ್ ಸ್ಟುಡಿಯೋ ನೋಡಬೇಕಲ್ವಾ?
ಸ್ಟುಡಿಯೋ ಸೊ ಸ್ಟುಡಿಯೋಗೆ ಹೋಗೋಕ್ಕೂ ಮುಂಚೆ ನಾನು ಬಂದ ತಕ್ಷಣವೇ ಎಲ್ಲರಿಗೂ ಹಾಯ್ ಮಾಡಿ ಸಿಸ್ಟಮ್ ಎಲ್ಲ ಆನ್ ಮಾಡಿ ಟೀ ಕುಡಿತೀನಿ ನಾನು.
ಓಕೆ
ಸೊ ಆವಾಗಲೇ ನನಗೆ ಮೈಂಡು ರಿಫ್ರೆಶ್ಮೆಂಟ್ ಅಂತ ಹೇಳ್ಬೋದು. ಅಥವಾ ಇನ್ನೊಂದು ಏನೋ ನೋಡಿ, ನಾನು ಟೀ ಹೇಳ್ತಿದ್ದಂಗೆ ನನ್ನ ಫ್ರೆಂಡ್ ಸುನೀತಾ ಆಲ್ರೆಡಿ ಟೀ ತಗೊಬಂದ್ಬಿಟ್ಲು. Because ಅವಳಿಗೆ ಗೊತ್ತಿರುತ್ತೆ ನನ್ನ ಟೈಮಿಂಗ್ಸ್ ಆಗಿರ್ಬೋದು ನಂದು.
okay
ಸೊ ನಾನೇನಾದರೂ ಬೇಗ ಬಂದರೆ ನಾನು ಟೀ ತೊಗೊಬಂದು ಕೊಡ್ತೀನಿ. ಸೊ ಅವ್ರೇನಾದರೂ ಬೇಗ ಬಂದರೆ ಅವ್ರು ನನಗೆ ಟೀ ತೊಗೊಬಂದು ಕೊಡ್ತಾರೆ. ಸೊ ಆ ಒಂದು ಕೋರ್ಡಿನೇಟು ನಮ್ಮಲ್ಲಿದೆ.
ಓಕೆ
ಸೊ ಇವಾಗ ಟೀ ಬ್ರೇಕು, ನೀವು ಕೂಡ ನಮ್ಮ ಜೊತೆ ಟೀ ಕುಡಿಬೇಕು.
sure
ಸೊ ಟೀ ಕುಡಿತಾ ಕುಡಿತಾ ಮಾತಾಡಿಕೊಂಡು ಆಮೇಲೆ ಫಿಫ್ತ್ ಫ್ಲೋರ್ಗೆ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು.
ಓಕೆ, ಹಾಗಾದರೆ ಎಷ್ಟು ಗಂಟೆಗೆ ನಿಮ್ಮ ಆಫೀಸ್ ಸ್ಟಾರ್ಟ್ ಆಗೋದು?
ಸಿ, ನಮ್ಮ ಆಫೀಸ್ ಟೈಮಿಂಗ್ಸ್ ಬಂದು ನೈನ್ ತರ್ಟಿ, ಎಕ್ಸಾಕ್ಟ್ ಟೈಮ್ ಇರೋದು ನೈನ್ ತರ್ಟಿ.
ಹ್ಞೂ
ಬಟ್ ನಾವು ದೂರ ದೂರದಿಂದ ಬರೋದಕ್ಕೆ ನಿಮಗೆ ಗೊತ್ತು ಈಗ ಎಷ್ಟು ಟ್ರಾಫಿಕ್ಗಳು, ಎಷ್ಟು ಸಿಗ್ನಲ್ಸ್ಗಳೆಲ್ಲ ಬಂತು ಅಂತ. ಸೊ ಆ ಟೈಮಿಗೆ ನಾವು ರೀಚ್ ಮಾಡ್ಕೊಂಡು ಬರೋಷ್ಟಿಗೆ ಒಂದು ಟೆನ್ ಟೆನ್ ತರ್ಟಿ ಅಷ್ಟರೊಳಗೆಲ್ಲ ನಾವು ಆಫೀಸಲ್ಲಿ ಹಾಜರಾಗ್ಬಿಡ್ತೀವಿ.
ಓಕೆ
ಸೊ ಸಾಯಂಕಾಲ ಒಂದು ನಾಲ್ಕೂವರೆ ಐದು ಗಂಟೆಗೆಲ್ಲ ವೈಂಡ್ ಅಪ್ ಮಾಡ್ತೀವಿ.
ಓ
ಕೆಲವೊಂದು ಟೈಮಲ್ಲಿ ಮಳೆಗೆ ಬಂದು ಮಳೆ ಸಿಕ್ಕಾಕೊಂಡಾಗ ಆಫೀಸಲ್ಲೇ ಇರ್ತೀವಿ, ಅದು ನಿಂತ ಮೇಲೆ ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ, ಅಂದರೆ ರೆಗ್ಯುಲರ್ ಆಗಿರುತ್ತಾ ಅಥವಾ ಹೇಗೆ?
ಸೊ ಈ ಥರ. ಹೌದು, ರೆಗ್ಯುಲರ್ ಆಗಿ ನಮಗೆ ಇರುತ್ತೆ.
ಎವ್ರಿ
ಕೆಲವೊಂದು ಟೈಮಲ್ಲಿ ರೆಕಾರ್ಡಿಂಗ್ ಅಂತ ಏನು ಹೇಳ್ತೀವಲ್ಲ, ಅವಾಗ ನಾವು ಹೊರಗಡೆ ಹೋಗ್ಬಿಡ್ತೀವಿ, ಆಫೀಸಿಗೆ ಬರೋಷ್ಟಿರಲ್ಲ.
ಹ್ಞೂ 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 ಹ್ಞೂ
ಸೊ ನಾಳೆಗೆ ಬಂದು ಅದೇನು ಪ್ರೋಗ್ರಾಮ್ ಮಾಡಿರ್ತೀವಿ ಅದನ್ನು ಎಡಿಟಿಂಗ್ ಮಾಡಿ ಈ ಥರ ಪ್ರೋಸೆಸ್ನ ನಾವು ಮಾಡ್ತೀವಿ.
ಓಕೆ, ಯಾವಾಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು? ಅಂದರೆ ಫಸ್ಟ್ ಟೈಮು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಈ ರೀತಿಯಾಗಿ.
ಫಸ್ಟ್ ಟೈಮ್ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ನಾನು ರೇಡಿಯೋಗೆ ಜಾಯ್ನ್ ಆಗಿದ್ದು.
ಹ್ಞೂ
ಆವಾಗ ನನಗೆ ಈ ಫೇಸ್ಬುಕ್ಕು, ಆವಾಗ ಫೇಸ್ಬುಕ್ ಅನ್ನೋದಕ್ಕಿಂತ ಆರ್ಕುಟ್ ಅಂತ ಯಾವುದೋ ಒಂದಿತ್ತು, ಆರ್ಕುಟ್ಟು ಅದೆಲ್ಲ ನನಗೆ ಆವಾಗ ಸಿಸ್ಟಮ್ ಅಷ್ಟು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸೊ ನನ್ನ ಕೊಲೀಗ್ಸು, ನನ್ನ ಯಾರಿದ್ರು ನನ್ನ ಜೊತೇಲಿ ಕೆಲಸ ಮಾಡೋವಂಥವ್ರು, ಸೊ ಇಷ್ಟು ಚೆನ್ನಾಗೆಲ್ಲ ಇದೆಲ್ಲ ಮಾಡ್ತಿರ್ಬೇಕಾದ್ರೆ ಯಾಕೆ ನೀನು ಒಂದು ಫೇಸ್ಬುಕ್ ಆಗಿರ್ಬೋದು ಬೇರೆ ಬೇರೆದು ಯಾಕೆ ಓಪನ್ ಮಾಡ್ಕೋಬಾರ್ದು ಅಂತೇಳಿ ಅವರೇ ನನಗೆ ಓಪನ್ ಮಾಡಿಕೊಟ್ಟಿದ್ದು.
ಹ್ಞೂ ಹ್ಞೂ
ಅದನ್ನು ಯಾಕೆ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ, ಫೋಟೋನ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಈ ಥರ ಲೈಕ್ ಬರುತ್ತೆ, ಕಮೆಂಟ್ ಬರುತ್ತೆ, ಶೇರ್ ಆಗುತ್ತೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸೊ ಆ ಒಂದು ಮಟ್ಟದಲ್ಲಿ ಇದ್ದೋಳು ನಾನಿವತ್ತು ಈ ಒಂದು ಲೆವೆಲಿಗೆ ಬಂದಿದ್ದೀನಿ ಅಂತಂದರೆ ಅದು ನಾನು ಹೇಳೋದ್ಕಿಂತ ನೀವೇ ನೋಡ್ತಾ ಇದ್ದೀರಾ ಅಲ್ವಾ?
ಹೌದು, ನಿಮ್ಮ
ಏಕೆಂದರೆ ನಮ್ಮ ಬಗ್ಗೆ ನಾವೇ ಕೊಚ್ಕೊಳಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಮಟ್ಟಕ್ಕೆ ನನಗೆ ರೇಡಿಯೋ ಆ್ಯಕ್ಟಿವ್ ಅನ್ನೋದು ನನಗೆ ಎಂಪವರ್ಮೆಂಟ್ ಮಾಡಿದೆ. ನಾನು ಅದ್ರ ಜೊತೆಗೆ ಬೇರೆಯವ್ರನ್ನೂ ಕೂಡ ಎಂಪವರ್ಮೆಂಟ್ ಮಾಡ್ತಾ ಇದ್ದೀನಿ.
ಸಾಕಷ್ಟು ಜನನ ನಿಮ್ಮ ಕಮ್ಯುನಿಟಿಲಿರೋರ್ನ ಯಾ ಬೆಳಕಿಗೆ ಬಂದಿರಲ್ಲ ಅಂಥವರೆಲ್ಲರನ್ನೂ ಕೂಡ ನೀವು ನಿಮ್ಮ ರೇಡಿಯೋ ಮುಖಾಂತರ ಪರಿಚಯ ಮಾಡ್ಕೊಂಡಿದ್ದೀರಾ.
ಹೌದು, ಎಲೆಮರೆ ಕಾಯಿ ಆಗಿರ್ತಾರೆ. ಹೌದು
ಅದಾದ ನಂತರ ಬೇರೆ ಬೇರೆ ಮಾಧ್ಯಮದಲ್ಲಿ ಅವ್ರ ಬಗ್ಗೆ ಎಲ್ಲ ಟೆಲಿಕಾಸ್ಟ್ ಆಗಿದೆ, ವಿಡಿಯೋ ಮುಖಾಂತರ ಆಗಿರ್ಬೋದು ಅಥವಾ ಮುದ್ರಣ ಮುಖಾಂತರ ಆಗಿರ್ಬೋದು, print media, electronic media, social ಮೀಡಿಯಾದಲ್ಲಿ ನೀವು ಮಾಡಿದ ನಂತರ ತುಂಬ ಜನ ಬೆಳಕಿಗೆ ಬಂದಿದ್ದಾರೆ.
ಹೌದು ಹೌದು ಹೌದು. ಇನ್ನೊಂದು ಏನಂತ ಹೇಳಬೇಕು ಅಂದರೆ, ಈಗ ಆಡಿಯೋಗೆ ಮಾಡೋಕ್ಕೇ ಅವಾಗ ತುಂಬ ಹೆದರ್ತಿದ್ರು.
ಹ್ಞೂ
ಏಕೆಂದರೆ ನಮ್ಮ ಜರ್ನಿ ಬಗ್ಗೆ ಹೇಳ್ಕೊಂಡಾಗ ಎಲ್ಲಿ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೋ, ಫ್ಯಾಮಿಲಿಯವ್ರಿಗೆ ಗೊತ್ತಾಗ್ಬಿಡುತ್ತೋ ಅಂತೇಳಿ ಹೆಸರು ಚೇಂಜಸ್ಗಳನ್ನ ಮಾಡಿಕೊಂಡು ಅವ್ರು ಶೇರಿಂಗ್ ಮಾಡ್ಕೊಂಡಿದ್ದಾರೆ ಅವ್ರ ಜೀವನದ್ದು. ಆಮೇಲೆ ಎಷ್ಟೋ ಸತಿ ವಾಯ್ಸ್ ನೇಮ್ ಚೇಂಜ್ ಮಾಡ್ಕೊಂಡು ಮಾಡಿದ್ದಾರೆ. ಆಮೇಲೆ ನಾನು ಕೆಲವೊಂದು ಸಂದರ್ಭಗಳಲ್ಲಿ ಅವರು ಸಿಗ್ನಲಲ್ಲಿ ಕೇಳ್ತಾ ಇದ್ದಂಥ ಜಾಗ, ಬಸ್ತಿ ಕೇಳ್ತಾ ಇದ್ದಂಥ ಜಾಗಗಳಲ್ಲಿ ಹೋಗಿ ನಾನು ಪ್ರೋಗ್ರಾಮ್ಸ್ಗಳನ್ನ ಮಾಡಿದ್ದೀನಿ. ಏಕೆಂದರೆ ಕಮ್ಯುನಿಟಿ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಸೊಸೈಟಿಗೆ. ಈಗ ಎಷ್ಟೋ ಜನ ಕಮ್ಯುನಿಟಿಗಳಿಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಕಂಪ್ಲೀಟಾಗಿ ರೇಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೆ, ಅವ್ರಿಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣ.
ಓಕೆ, ಯೂಶಲಿ ನಾನು ಟೀ ಎಲ್ಲ ಕಡಿಮೆ, ಬಟ್ ನೀವು ಕುಡಿತಾ ಇದ್ದೀರಾ ಅಂತ.
ಕಡಿಮೆ ಅದು ನನಗೋಸ್ಕರ.
ಚಿಯರ್ಸ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.